ಯಾವ್ಯಾವುದು ರಾಜಿ ಆಗುತ್ತೋ ಅಂಥವ್ರಿಗೆ ಆ ಜ ಅವ್ರಿಗೆ ಲಿಟಿಗೆಂಟ್ಸ್ಗೆ ತಲುಪಿದ್ರೆ ಬೇಕಾದಷ್ಟು ಅವರು ಇಲ್ಲಿ ಬಂದು ಅವರ ನಾ ಏನು ಪ್ರಾಬ್ಲಮ್ಸ್ ಇದೆ ಅಂತ ಕೂಡ ಹೇಳಿದ್ರು ಸಾಕು, ನಾವು ಅದನ್ನು ಆ ಪ್ರಾಬ್ಲಮ್ಸ್ಗೆ ತಕ್ಕಂತೆ ಸೊಲ್ಯೂಷನ್ ಕೂಡ ಕೊಡೋಕ್ಕೆ ಕೊಟ್ಟು ಪ್ರಕರಣಗಳನ್ನು ಇತ್ಯರ್ಥ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದಕ್ಕೆ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆನೂ ಕೂಡ ನಾವು ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಅಂಥವ್ರು ಯಾರ್ಯಾರಿಗೆ ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಮಾಡ್ಕೋಬೇಕು ಅಂತ ಇಷ್ಟ ಇರುತ್ತೋ ಅವರು ನಮಗೆ ನಮ್ಮ ಮುಂದೆ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಮುಂಚೆ ಬಂದರೂ ಕೂಡ ನಾವು ಕನ್ಸಿಲೇಟ್ ಮಾಡ್ತೀವಿ, ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಮಾಡ್ಕೋಬೋದು ಅಂತ ನಾನು ಕೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ especially certain matters M E C matters ಅಲ್ಲೂ ಕೂಡ ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಮಾಡ್ತಾ ಇದ್ದೀವಿ. ಅದನ್ನು ಯಾರಿಗಾದ್ರೂ ಚಿಕ್ಕ ಪುಟ್ಟ ಪ್ರಕರಣಗಳು ಆರ್ ಈವನ್ ಯಾವುದ್ಯಾವ್ದ್ರಲ್ಲೂ ಕೂಡ ಡೆತ್ ಆಗಿದ್ರು ಕೂಡ ಯಾವುದಾದ್ರೂ ಒಂದು ಪ್ರಕರಣ ಆಗಿತ್ತು ಎಮ್ ಇ ಸಿ ಮ್ಯಾಟ್ರಲ್ಲಿ ಕಾಂಪನ್ಸೇಷನ್ ಪರ್ಟೈನಿಂಗ್ ಇತ್ತು ಅಂತಂದರು ಆ ಪ್ರಕರಣನೂ ಕೂಡ ಲೋಕ ಅದಾಲತ್ತಲ್ಲಿ ಇತ್ ಇತ್ಯರ್ಥ ಆಗುತ್ತೆ. ಸೊ ಅಂಥವರು ಕೂಡ ಯಾರ್ಯಾರು ಕೇಸ್ ಹಾಕಿದಿರೋ, ಕ್ಲೇಮ್ ಹಾಕಿದಿರೋ ಚಿಕ್ಕಬಳ್ಳಾಪುರಲ್ಲಿರೋರು ಅವ್ರನ್ನೂ ಕೂಡ ನಾನು ಲಿಟಿಗೆನ್ಸ್ನಾಗೆ ಅವ್ರ ಕ್ಲೇಮೆಂಟ್ಸ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಬನ್ನಿ ಸಹಕರಿಸಿ ಬಂದ್ಬಿಟ್ಟು ಪ್ರಕರಣನ ಇತ್ಯರ್ಥಗೊಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ ಅಂತ ಹೇ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಮೆಗಾ ಲೋಕ್ ಅದಾಲತ್ತನ್ನು, ರಾಷ್ಟ್ರೀಯ ಮೆಗಾ ಲೋಕ್ ಅದಾಲತ್ತನ್ನ ಇಟ್ಕೊಂಡಿದ್ದೀವಿ. ತಾವು ಮಾಧ್ಯಮ ಮಿತ್ರರಿಗಾಗಲೇ ತಮಗೂ ತಿಳಿದಿದೆ ನಾವು ಯಾಕೆ ನಿಮ್ಮನ್ನು ಕರೆಸಿದ್ದೇವೆ ಅಂದರೆ ಪ್ರಚಾರಕ್ಕೋಸ್ಕರ. ನಮ್ಮದು ಈ ಕಾರ್ಯಕ್ರಮ ನಡೀತಾ ಇದೆ ಅನ್ನೋ ವಿಚಾರ ಕೆಲವು ಕಕ್ಷಿಗಾರರಿಗೆ ತಿಳಿದೇ ಇರೋದಿಲ್ಲ. ಅದಕ್ಕೋಸ್ಕರ ಅವರಿಗೆ ತಿಳಿಸುವ ಉದ್ದೇಶದಿಂದ ಮತ್ತು ಹೆಚ್ಚಿನ ಪ್ರಚಾರ ಕೊಡಬೇಕು ಅನ್ನೋ ಉದ್ದೇಶದಿಂದ ನಿಮ್ಮ ಮಾಧ್ಯಮ ಮಿತ್ರರ ಮೂಲಕ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೇವೆ. ಈಗಾಗಲೇ ಮೇಡಮ್ ಅವರು ಯಾವ್ದ್ಯಾವುದು ರಾಜಿ ಮಾಡ್ಕೊಳ್ಬೋದು ಅಂತ ಪ್ರಕರಣಗಳನ್ನು ನ್ಯಾಯಾಲಯಕ್ಕೆ ತರ್ಬೋದು ಅಂತ ಹೇಳಿದ್ದಾರೆ. ನಮ್ಮ ಕಾನೂನು ಲೇಖ ಸೇವಾ ಪ್ರಾಧಿಕಾರದಲ್ಲಿ ಮಾಡ್ಕೋಬೋದು ಅಂತೇಳಿ ರಾಜಿ ದಿನ. ಇನ್ ಅಡಿಷನ್ ಟು that, ಇದ್ರ ಜೊತೆಗೆ ಇಲ್ಲಿ ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇಲ್ಲದೇ ಇರುವಂಥವು ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಕೂಡ ನಾವು ಮಾಡ್ತಾ ಇದ್ದೇವೆ. ಅಂದರೆ ಈಗ ಬ್ಯಾಂಕಲ್ಲಿ ಯಾವುದೋ ಸಾಲ ಕೊಟ್ಟಿರ್ತಾರೆ, ನೋಟಿಸ್ ಕೊಟ್ಟಿರ್ತಾರೆ, ಅಂಥವರು ನಮಗೆ ಎಷ್ಟು ಕಟ್ಟಲಿಕ್ಕೆ ಆಗೋದಿಲ್ಲ, ಸಮಸ್ಯೆ ಇದೆ, ನೀವು ಅದನ್ನ ನಮ್ಮ ಬ್ಯಾಂಕ್ನವ್ರನ್ನ ಕರೆಸಿ ಇಷ್ಟು ತೀರ್ಮಾನ ಮಾಡಿಕೊಡಿ ಅಂತ ಹೇಳಿದರೆ ಪ್ರೀ ಲಿಟಿಗೇಷನ್ಸ್ ಬೇರೆ ಬೇರೆ ವ್ಯಾಜ್ಯ, ಒಂದು ಉದಾಹರಣೆ ಹೇಳಿದ್ ನಿಮಗೆ, ಆ ಥರ ಪ್ರೀ ಲಿಟಿಗೇಷನ್ನಲ್ಲಿ ಅರ್ಜಿ ಕೊಟ್ಟರೆ ಅಂಥವನ್ನು ಸಹ ನಾವು ಕರೆಸಿ ತೀರ್ಮಾನ ಮಾಡಿ ನೋಟಿಸ್ ಕೊಟ್ಟು ಎದುರು ಪಕ್ಷಗಾರರಿಗೆ ತೀರ್ಮಾನ ಮಾಡ್ತಾ ಇದ್ದೇವೆ. ಅಂಥವು ಸಾಕಷ್ಟು ಪ್ರಕರಣಗಳು ಇರ್ತವೆ, ನ್ಯಾಯಾಲಯಕ್ಕೆ ಬರದೇ ಇರುವಂಥವು ಪ್ರಕರಣಗಳು ಸಹ ಇರ್ತವೆ. ಅಂಥದ್ದು ಕೂಡ ಬಗ್ಗೆ ತಾವು ಹೆಚ್ಚಿನ ಪ್ರಚಾರ ಕೊಡಬೇಕು. ನಾನು ಸಾರ್ವಜನಿಕರಲ್ಲಿ, ನಮ್ಮ ಕಕ್ಷಿಗಾರರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಹೆಚ್ಚಿನದಾಗಿ ನಮ್ಮ ಈ ಲೋಕ ಅದಾಲತ್ತಿಗೆ ಸಹಕರಿಸಿ ಹೆಚ್ಚಿನದಾಗಿ ಬಂದು ಪ್ರಕರಣಗಳನ್ನ ಬೇಗ ಮುಗಿಸ್ಕೊಳ್ಳಿ ಅನ್ನೋದು ನಮ್ಮ ಸದುದ್ದೇಶ. ಒಂದು ಇನ್ನೊಂದು ಏನಂದರೆ, ಈಗ ನ್ಯಾಯಾಲಯದಲ್ಲಿ ವಿಚಾರಣೆಯಾಗಿ ಅದೆಲ್ಲ ಕೇಸ್ ಮುಗಿಯೋದಕ್ಕೆ ಬಹಳಷ್ಟು ಸಮಯ ಹಿಡಿತದೆ. ಬಟ್ ನಮ್ಮಲ್ಲಿ ಲೋಕ್ ಅದಾಲತ್ತಲ್ಲಿ ಒಂದು ಸಾರಿ ರಾಜಿ ಆಯಿತು, ಡಿಕ್ರಿ ಆಯಿತು ಅಂತಂದರೆ it's A final. ಅದ್ರ ಮೇಲೆ ಯಾವ ಅಪೀಲು ಮತ್ತು ಏನು ಬರೋದಿಲ್ಲ. ವೆರಾಸ್ ನಾವು ಕೋರ್ಟ್ನಲ್ಲಿ ಡಿಕ್ರಿ ಮಾಡಿಕೊಂಡು ವ್ಯಾಜ್ಯ ಆಡಿಕೊಂಡು ಮುಂದುವರ್ಸಿದ್ರೆ ಅದ್ರ ಮೇಲೆ ಅಪೀಲು, ಅದ್ರ ಮೇಲೆ ಅಪೀಲು ಹಂಗೆ ಮುಂದುವರಿಯೋ ಚಾನ್ಸಸ್ ಇರ್ತದೆ. ಇಲ್ಲಿ ಆ ಒಂದು ಇಲ್ಲ. ಈಗಾಗಲೇ ಮೇಡಮ್ ಅವರು ಹೇಳಿದಾಗೆ ನಾವು ಈಗ ಇವನ್ನ ರಾಜಿ ಮಾಡಿಕೊಂಡ್ರೆ ಅದರಲ್ಲಿ ಏನು ಕಕ್ಷಿಗಾರ ಕೋರ್ಟ್ ಫೀ ಕಟ್ಟಿರ್ತಾನೆ ಕೋರ್ಟಿಗೆ, ಅದನ್ನು ಕೂಡ ರೀಫಂಡ್ ಮಾಡ್ತೇವೆ. ಫುಲ್ ಕೋರ್ಟ್ ಫೀನ ರೀಫಂಡ್ ಮಾಡೋ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೇವೆ. ಕಕ್ಷಿಗಾರರಿಗೆ ಸಮಯ ಉಳಿಯುತ್ತದೆ, ತಮ್ಮ ವ್ಯಾಜ್ಯ ಬೇಗ ವ್ಯತ್ಯಾರ್ಥ ಆಗ್ತದೆ ಮತ್ತು ಎಲ್ಲರೂ ಒಂದು ಸಹಕಾರ ಮನೋಭಾವದಿಂದ ಮುಂದುವರಿಬಹುದು. ಹಾಗಾಗಿ ನಾನು ಕಕ್ಷಿಗಾರರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಆದಷ್ಟು ಬೇ ಹೆಚ್ಚಿನ ಪ್ರಕರಣಗಳನ್ನ ನಾವು ಈ ನ್ಯಾಯಾಲಯದಲ್ಲಿ ಇರುವಂಥ ಪ್ರಕರಣಗಳನ್ನ ರಾಜಿ ಮೂಲಕ ಮುಗಿಸ್ಕೋಬೇಕು ಅಂತ ಹೇಳ್ತೀನಿ.